ಇದೀಗ ನಿಮ್ಮ ಮುಂದೆ. ನಾನೇನು ರೇಪಿಸ್ಟ, ದರೋಡೆಕೋರಾನ? ನನಗೆ ತಡೆಯುವ ಉದ್ದೇಶವಾದರೂ ಏನು? DC SP ಯವರೇ, ನಿಮ್ಮ ಮನೆಯಲ್ಲೂ ಹೆಣ್ಣು ಮಕ್ಕಳಿದ್ದಾರೆ, ಇದನ್ನ ಪೊಲೀಸರು ನೆನಪಿನಲ್ಲಿಟ್ಕೊಳ್ಬೇಕು. ನನಗೆ ತಡೆಯುವ ಉದ್ದೇಶವಾದರೂ ಏನು? ಹೀಗಂತ ಶ್ರೀರಾಮಸೇನೆ ಸಂಸ್ಥಾಪಕ ಪ್ರಮೋದ್ ಮುತಾಲಿಕ್ ಪ್ರಶ್ನೆ ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ ಲವ್ ಜಿಹಾದ್ ಪುಸ್ತಕ ಬಿಡುಗಡೆ ಮಾಡಿ ಮಾತನಾಡಿದ ಅವರು, ಹಿಂದೂ ಹುಡುಗರು ಮುಸ್ಲಿಂ ಹುಡುಗಿಯರಿಗೆ ಪ್ರೀತಿ ಮಾಡಿದರೆ ತಪ್ಪಿಲ್ಲ, ನಮ್ಮ ಹುಡುಗರು ದೇಶದ್ರೋಹ ಮಾಡಲ್ಲ, ಎಲ್ಲಿಯೂ ಆ ಹೆಣ್ಣು ಮಕ್ಕಳಿಗೆ ಸೂಟ್ ಕೇಸ್ನಲ್ಲಿ ತುಂಬಲ್ಲ, ನಮ್ಮ ಹಿಂದೂ ಹುಡುಗರು ನಿಜವಾದ ಪ್ರೀತಿ ಮಾಡ್ತಾರೆ. ಹೀಗಾಗಿ ಚಕ್ರವರ್ತಿ ಸೂಲಿಬೆಲೆ ಹೇಳಿಕೆಯನ್ನ ನಾನು ಬೆಂಬಲಿಸ್ತೇನೆ ಎಂದು ಅವರು ತಿಳಿಸಿದ್ರು. ಆದ್ರೆ ಶಿವಮೊಗ್ಗಕ್ಕೆ ಕಾಲಿಡಲು ಬಿಡದೆ ಶಿವಮೊಗ್ಗ ಎಸ್ಪಿ ಮತ್ತು DC ಅವರ ಕ್ರಮವನ್ನ ಈ ವೇಳೆ ಅವರು ಪ್ರಶ್ನೆ ಮಾಡಿದ್ರು.
ಇಲ್ಲಿಯ DC ಎಸ್ ಪಿ ಅವರಿಗೆ ನಾನು ಕೇಳೋದು, ಮುತಾಲಿಕ್ ಯಾರು? ಒಬ್ಬ ಟೆರರಿಸ್ಟಾ, ಒಬ್ಬ ರೇಪಿಸ್ಟಾ, ದರೋಡೆಕೋರ? ಯಾಕೆ ನೀವು ತಡೆದ್ರೆ ಯಾಕೆ? ಏನ್ ಪುಸ್ತಕನೂ ನೋಡಿಲ್ಲ, ಪುಸ್ತಕನೂ ಓದಿಲ್ಲ. ಆಲ್ರೆಡಿ ನಾಲ್ಕು ಕಡೆಗೆ ನಮ್ದು ಪುಸ್ತಕ ಬಿಡುಗಡೆ ಸಮಾರಂಭ ಆಗಿದೆ ಮೈಸೂರಲ್ಲಿ. ಗಲಾಟೆ ಆಗಿ ಹತ್ತೇ ದಿನದಲ್ಲಿ ಪುಸ್ತಕ ಬಿಡುಗಡೆ ಮಾಡಿದೀವಿ, ಅಲ್ಲೇನೂ ಆಗ್ಲಿಲ್ಲ ಅಲ್ರಿ. DC ಎಸ್ ಪಿ ಅವರೇ, ಯಾರ ಮಾತು ಕೇಳಿದ್ರಿ ನೀವು? ಕಾಂಗ್ರೆಸ್ ಇಂದೋ ಅಥವಾ ಇನ್ಯಾರ್ದೋ? ನೀವು ಮಾತು ಕೇಳಕ್ಕಿದ್ದೀರೋ, ನೀವು ನ್ಯಾಯ ಕೊಡಕ್ಕಿದ್ದೀರೋ? ಕಾನೂನಿನ ಪ್ರಕಾರ ನಡ್ಕೊಳ್ಳಿ ನೀವು. ಯಾರ್ದೋ ಬಾಲ್ಬಡಕರಾಗಿ ನೀವು ಕೆಲಸ ಮಾಡಕ್ಕೆ ನಿಮ್ಮನ್ನು ಅಪಾಯಿಂಟ್ ಮಾಡಿಲ್ಲ. ಸಮಾಜದ ಸ್ವಾಸ್ಥ್ಯಕ್ಕೋಸ್ಕರ, ಸತ್ಯಕ್ಕೋಸ್ಕರ, ನ್ಯಾಯಕ್ಕೋಸ್ಕರ, ಕಾನೂನಿಗೋಸ್ಕರ ಇರ್ಬೇಕು ವಿನಃ ಇನ್ಯಾವುದೋ ರಾಜಕೀಯ ಬಾಲ ಬಡ್ಕೊಂಡು ನೀವು ಇರುವಂತಹದ್ದು ಅಯೋಗ್ಯರಿದ್ದಾರೆ ನೀವು. ಸೊ ಏನಾಗ್ತಾ ಇದೆ ಅಂತನ್ನುವಂಥದ್ದು ಒಂದು ಒಂದು ಪರಿಜ್ಞಾನ ಬೇಡವಾ ನಿಮಗೆ? ಎಸ್ ಪಿ ಅಂತೂ ಅಲ್ಲೇ ಬಂದಿದ್ರು, DC ಜೊತೆಗೆ ನನ್ನ ನನ್ನ ಮಾತು ಮಾತಾಡಿಲ್ಲ. ಇವರು ನಮ್ಮ ಅಲ್ಲಿ ಎಮ್ ಎಲ್ ಎ ಅವರು, ಎಂ ಪಿ ಅವರೇ ಮಾತನಾಡಿದ್ದಾರೆ. ಆರ್ಡ್ರೇ ಆರ್ಡ್ರೇ ಪ್ರಿಂಟ್ ಮಾಡಿರಲಿಲ್ಲ, ಆರ್ಡರೇ ತೊಗೊಂಬಂದಿರಲಿಲ್ಲ.
ಬಂದ್ಮೇಲೆ ಆರ್ಡರ್ ಬಂದಿದ್ದು.
ಆಮೇಲೆ ಪ್ರಿಂಟ್ ಮಾಡ್ಕೊಂಡು ತೊಗೊಂಬಂದಿದ್ದಾರೆ ಗಲಾಟೆ ಎಲ್ಲ ಆದ್ಮೇಲೆ. ಇನ್ನೂ ಯಾರೂ ಇಲ್ದಂಥ ಸಮಯದಲ್ಲಿ ಪೊಲೀಸ್ ಇಲಾಖೆ ನಡ್ಕೊಂಡಿದ್ದ ರೀತಿ ಇದಲ್ಲ, ಇಳೇರಿ ಕೆಳಗಡೆ, ಇಳೇರಿ ಕೆಳಗಡೆ.
ಅರೆಸ್ಟ್ ಮಾಡ್ತೇವೆ ನಿಮ್ಮನ್ನ, ನೀವು ಈ ಗಡಿಪಾರು ಮಾಡಿದೀವಿ, ನಮ್ಗೆ ಆರ್ಡರ್ ಇದ್ದಾರೆ. ಏನು ಹೊರಟು ಮಾತಾಡೋದು? ಯಾರ್ರೀ ನಾನು? ಏನು ದರೋಡೆ ಮಾಡಿದನಾ? ಎಂತೆಂಥವ್ರನ್ನ ಬಚಾವ್ ಮಾಡುವಂಥ ಈ ಇಲಾಖೆಗಳು ಇವತ್ತು ಪ್ರಮೋದ್ ಮುತಾಲಿಕ್ ಅನ್ನುವಂಥ ಒಬ್ಬ ವ್ಯಕ್ತಿಗೆ ಹೀಗೆ ಮಾಡ್ತಾರೆ ಅಂತಂದ್ರೆ ಏನು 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 ಮಾಡ್ಬೋದು ಇವರೆಲ್ಲ? ಯಾಕೆ ಏನಾಗಿದೆ? ನಿಮ್ಮಲ್ಲಿ ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳಿದಾರ್ರೀ, DC ಅವರೇ, SP ಅವರೇ. ನಾವು ಪೊಲೀಸ್ ಡಿಪಾರ್ಟ್ಮೆಂಟಿನಲ್ಲಿ ಒಬ್ಬ ಡಿವೈಎಸ್ ಪಿ, ಒಬ್ಬ ಸಿ ಪಿ ಐ, ಇನ್ನೊಬ್ಬ ಪೊಲೀಸ್ ಅಧಿಕಾರಿಯ ಮಗಳು ಓಡ್ ಹೋದಾಗ ನಾವು ಶ್ರೀರಾಮಸೇನೆ ಸಂಘಟನೆಯವರ ಆ ಮಗಳನ್ನ ತಂದು ಮನೆಗೆ ಒಪ್ಪಿಸಿದಂಥವ್ರು ನಾವು. ನಿಮ್ಮ ಕಡೆ ಕಾನೂನು ಪ್ರಕಾರ ನೀವೇನೂ ಮಾಡೋಕ್ಕಾಗಲಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ತಡೆಯುವಂಥದ್ದು ಯಾರನ್ನು ಈಗ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ರು, ಇಲ್ಲಿ ಔರಂಗಜೇಬನ್ ಕಟೌಟ್ ಎಷ್ಟು ದೊಡ್ಡ ಕಟೌಟ್, ಯಾರು ಔರಂಗಜೇಬ್? ದೇಶದ್ರೋಹಿ. ಒಬ್ಬ ಸಾವಿರಾರು ದೇವಸ್ಥಾನ ಒಡೆದು ಹಾಕಿ ಅಲ್ಲಿ ಮಸೀದಿಯನ್ನು ಕಟ್ಟಿದಂತಹ ಆ ಆ ದೇಶದ್ರೋಹಿಯ ಕಟೌಟ್ ಹಾಕ್ತಾರೆ. ಶಿವಾಜಿಯ ಮಗ ಸಂಭಾಜಿಯನ್ನ ಮೂವತ್ತೆಂಟು ಪೀಸ್ ಮಾಡಿ ಬಿಸಾಕಿದಂತಹ ವ್ಯಕ್ತಿಯ ಕಟೌಟ್ ಹಾಕ್ತಾರೆ. ಕಾಶಿ ವಿಶ್ವೇಶ್ವರ ದೇವಸ್ಥಾನವನ್ನು ಒಡೆದು ಈಶ್ವರ ಲಿಂಗವನ್ನ ಒಡೆದು ಚೂರು ಮಾಡಿ ಅದನ್ನ ಮಸೀದಿಯ ಪೌಟಣಿಗೆ ಮಾಡುವಂತಹ ಔರಂಗಜೇಬನನ್ನ ಕಟೌಟ್ ಹಾಕ್ತಾರೆ. ಕಟ್ಟಿದಂತಹ ಆ ಆ ದೇಶದ್ರೋಹಿಯ ಕಟೌಟ್ ಹಾಕ್ತಾರೆ. ಶಿವಾಜಿಯ ಮಗ ಸಂಭಾಜಿಯನ್ನ ಮೂವತ್ತೆಂಟು ಪೀಸ್ ಮಾಡಿ ಬಿಸಾಕಿದಂತಹ ವ್ಯಕ್ತಿಯ ಕಟೌಟ್ ಹಾಕ್ತಾರೆ. ಕಾಶಿ ವಿಶ್ವೇಶ್ವರ ದೇವಸ್ಥಾನವನ್ನು ಒಡೆದು ಈಶ್ವರ ಲಿಂಗವನ್ನ ಒಡೆದು ಚೂರು ಮಾಡಿ ಅದನ್ನ ಮಸೀದಿಯ ಪೌಟಣಿಗೆ ಮಾಡುವಂತಹ ಔರಂಗಜೇಬನನ್ನ ಕಟೌಟ್ ಹಾಕ್ತಾರೆ. ಸಿಖ್ಖರ ಎಂಟನೆಯ ಗುರು ಗುರು ತೇಗ ಬಹದ್ದೂರನ್ನ ಉದ್ದಕ ನಿಲ್ಲಿಸಿ ಗರಗಸದಿಂದ ಕೊಯ್ದಂತ ಔರಂಗಜೇಬನ ಕಟೌಟ್ ಹಾಕ್ತಾರಲ್ರಿ. ಅವ್ರಿಗೆ ಕೇಸಿಲ್ಲ, ಜೈಲಿಲ್ಲ, ಬೇರೆ ಏನಿಲ್ಲ, ಆರಾಮಾಗಿ ಓಡಾಡ್ಬೋದು. ಮುತಾಲಿಕನ್ನ ಅರೆಸ್ಟ್ ಮಾಡಿ, ಮುತಾಲಿಕನ ಬಂಧಿಸಿ, ಮುತಾಲಿಕನನ್ನ ತಡೀರಿ ಅಂತ. ಯಾರನ್ನ ತಡೀತಾ ಇದ್ರಿ? ಸತ್ಯವನ್ನ ತಡಿತಾ ಇದ್ರಿ, ನ್ಯಾಯವನ್ನ ತಡಿತಾ ಇದ್ರಿ, ಸಂವಿಧಾನವನ್ನ ತಡಿತಾ ಇದ್ರಿ, ಅಂಬೇಡ್ಕರ್ಗೆ ಅವಮಾನ ಮಾಡ್ತಾ ಇದ್ರಿ ನೀವು.